ಪಾಠ ಎರಡು ಬುದ್ಧಿವಂತ ರಾಮಕೃಷ್ಣ ನಾಲ್ಕನೇ ತರಗತಿ. ಈ ಪಾಠದ ಸಂಪೂರ್ಣ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತೇಳಿ. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಯಾರು ಬಂದಿದ್ರು ಅಂತಂದರೆ ಕೃಷ್ಣದೇವರನ ಆಸ್ಥಾನಕ್ಕೆ ವಿದ್ಯಾಸಾಗರ್ ಅವರು ಬಂದಿದ್ದರು. ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ವಿದ್ಯಾಸಾಗರನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ಕೃಷ್ಣದೇವರಾಯನಿಗೆ ಸವಾಲು ಹಾಕಿದನು. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಲಿ ರಾಮಕೃಷ್ಣ. ತೆನಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಯಾವ ಗ್ರಂಥ? ತಿಲಕಾಷ್ಟ ಮಹಿಷ ಬಂಧನ. ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ವಿದ್ಯಾಸಾಗರನು ಕೃಷ್ಣದೇವರನ ಆಸ್ಥಾನಕ್ಕೆ ಏಕೆ ಬಂದನು? ಯಾಕೆ ಬಂದ ವಿದ್ಯಾಸಾಗರ ಕೃಷ್ಣದೇವರನ ಆಸ್ಥಾನಕ್ಕೆ ಅಂತಂದರೆ, ವಿದ್ಯಾಸಾಗರನು ಮಹಾಪಂಡಿತನಾಗಿದ್ದ. ಅವನ ಖ್ಯಾತಿ ಎಲ್ಲ ಕಡೆಯೂ ಹಬ್ಬಿತ್ತು. ಸಂಸ್ಕೃತದಲ್ಲಿ ಅವನು ಮಹಾಮೇಧಾವಿಯಾಗಿದ್ದನು. ಹಾಗಾಗಿ ಕೃಷ್ಣದೇವರಾಯನ ಆಸ್ಥಾನಕ್ಕೆ ವಾದ ಮಾಡಲು ಬಂದಿದ್ದನು. ವಿದ್ಯಾಸಾಗರ ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸಾಗರನು ವಾದ ಮಾಡಲು ಬಂದಾಗ ಆಸ್ಥಾನದ ಪಂಡಿತರೆಲ್ಲರೂ ಕೂಡ ಮೌನವಾಗಿ ಕೂತಿದ್ದನ್ನು ಕಂಡ. ಆಗ ತೆನಲಿ ರಾಮಕೃಷ್ಣ ಎದ್ದು ನಿಂತು, ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನ ಹೆಸರು ತೆನಲಿ ರಾಮಕೃಷ್ಣ ಅಂತಾನೆ. ಆಗ ವಿದ್ಯಾಸಾಗರರ ಮುಖ ಏನಾಗುತ್ತೆ? ಅರಳುತ್ತೆ. ತಿಲಕಾಷ್ಟ ಮಹಿಷ ಬಂಧನ ಎಂದರೇನು ಅಂತಂದರೆ, ತಿಲಕಾಷ್ಟ ಅಂದರೆ ಎಳ್ಳಿನ ಕಡ್ಡಿಗಳು. ಎಳ್ಳಿನ ಕಡ್ಡಿಗಳು ನೀವು ತಿಂದಿರ್ತೀರಲ್ಲ ಎಳ್ಳು, ಆ ಎಳ್ಳಿನ ಕಡ್ಡಿಗಳು. ಮಹಿಷ ಬಂಧನ ಅಂದರೆ ಮಹಿಷ ಅಂತಂದರೆ ಎಮ್ಮೆ, ಎಮ್ಮೆಯನ್ನು ಕಟ್ಟುವಂತಹ ಹಗ್ಗ, ಎಮ್ಮೆಯನ್ನು ಕಟ್ಟುವಂತಹ ಹಗ್ಗ, ಅದೇ ತಿಲಕಾಷ್ಟ ಮಹಿಷ ಬಂಧನ ಅಂತೇಳಿ ಕರೀತಾರೆ. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಯಾರು ಹೇಳ್ತಾರೆ? ವೆರಿ ಗುಡ್, ವಿದ್ಯಾಸಾಗರರು ಈ ಮಾತನ್ನು ಯಾರಿಗೆ ಹೇಳ್ತಾರೆ? ಆಸ್ಥಾನದ ಪಂಡಿತರಿಗೆ ಹೇಳಿದರು. ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ನೋಡಿ, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಅಂತೇಳಿ ಯಾರು ಹೇಳ್ತಾರೆ? ವಿದ್ಯಾಸಾಗರರು ತೆನಲಿ ರಾಮಕೃಷ್ಣನಿಗೆ ಹೇಳ್ತಾರೆ.
ಇದು ನಮ್ಮೂರಿನ ದನ ಕಾಯುವ ಹುಡುಗನಿಗೂ ಗೊತ್ತು. ಯಾರು ಹೇಳ್ತಾರೆ? ತೆನಾಲಿ ರಾಮಕೃಷ್ಣ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ವಿದ್ಯಾಸಾಗರರಿಗೆ ಹೇಳ್ತಾನೆ. ಮಹಾಪ್ರಭು, ಏಕೋ ನನ್ನ ದೇಹ ಆರೋಗ್ಯ ಸರಿಯಿಲ್ಲ. ಈ ಮಾತನ್ನ ಯಾರು? ವಿದ್ಯಾಸಾಗರರು ಹೇಳ್ತಾರೆ. ಯಾರಿಗೆ? ಮಹಾಪ್ರಭುಗಳಾದ ಶ್ರೀಕೃಷ್ಣ ದೇವರಾಯಗೆ ಹೇಳಿದನು. ಈಗ ಭಾಷಾ ಚಟುವಟಿಕೆ ಏನು ಮಾದರಿಯಂತೆ ಕೂಡಿಸಿ ಬರೀಬೇಕು. ಇಲ್ಲಿ ಎಮ್ಮೆ ಎಮ್ಮೆಗಳು ಅಂತ ಬರೆದರೆ ಕಟ್ಟಿಗೆ ಕಟ್ಟಿಗೆಗಳು, ಮುಖ ಮುಖಗಳು, ಗ್ರಂಥ ಗ್ರಂಥಗಳು, ಕಣ್ಣು ಕಣ್ಣುಗಳು. ಈ ವಾಕ್ಯಗಳನ್ನು ಸರಿಪಡಿಸಿ ಬರೀಬೇಕು. ನಾವು ಚೂಚೂರು ತಪ್ಪು ಬರೆದರೆ ಅದನ್ನು ಸರಿಪಡಿಸ್ಬೇಕು. ನಾವು ಶಾಲೆಗೆ ಹೋಗುತ್ತೇನೆ ಅಂತಿದೆಯಲ್ಲ, ನಾನು ಶಾಲೆಗೆ ಹೋಗು ನಾನು ಶಾಲೆಗೆ ಹೋಗುತ್ತೇನೆ, ಇಲ್ಲಿ ನಾನು ಅಂತ ಬರೀಬೇಕು. ಆವಾಗ ಈ ವಾಕ್ಯ ಸರಿಯಾಗುತ್ತೆ. ನಾವು ಅನ್ನೋದು ಹೋಗಿ ನಾನು ಅಂತ ಆಗಬೇಕು. ಶೀಲಾ ಕತೆ ಬರೆಯುತ್ತಾನೆ ಅಲ್ಲ, ಇವಳು ಶೀಲಾ ಅನ್ನೋಳು ಹೆಣ್ಮಗಳು ತಾನೆ, ಹಾಗಾಗಿ ಬರೆಯುತ್ತಾಳೆ ಆಗಬೇಕು. ಇಂದು ಮಳೆ ಬರುವ ಸಾಧ್ಯತೆ ಇವೆ ಅಂತಿದೆ, ಹೌದಾ? ಇದು ಇದೆ ಅಂತ ಆಗಬೇಕು. ಮಳೆ ಬರುವ ಸಾಧ್ಯತೆ ಇದೆ. ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ ಅಲ್ಲ, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ, ಇದು ರೇ ಇರೋದು ನೇ ಆಗಬೇಕು. ಕಾಡಿನಲ್ಲಿ ಮರಗಳು ಇದೆ ಅಲ್ಲ, ಕಾಡಿನಲ್ಲಿ ಮರಗಳು ಇವೆ ಅಂತ ಆಗಬೇಕು. ನೆಕ್ಸ್ಟು ಬಳಕೆ ಚಟುವಟಿಕೆ ಅಂದರೆ ಅನ್ವಯ ಚಟುವಟಿಕೆ ಅಂತೇಳಿ ಕರಿತೀವಿ. ಈ ಕವನವನ್ನು ಓದಿ ಇದಕ್ಕೊಂದು ಹೆಸರನ್ನು ಇಡಬೇಕು. ನಾನು ಕೋತಿಯ ಸೌಟು ಬಾಲ ಅಂತ ಇಟ್ಟಿನಿ, ಅಥವಾ ಕೋತಿಯ ದಡ್ಡತನ ಅಂತಲೂ ಇಡ್ಬೋದು, ಕೋತಿ ಮಾಡಿದ ಪಾಯಸ ಅಂತನಾದರೂ ಇಡ್ಬೋದು. ಯಾಕೆಂದರೆ ಇದು ಕೋತಿ ಮಾಡಿದ ಪಾಯಸದ ಬಗ್ಗೆ ಇರುವಂತಹ ಒಂದು ತನ್ನ ಬಾಲವನ್ನು ಸುಟ್ಕೊಳ್ತೈತೆ ಕೋತಿ, ಅದಕ್ಕೆ ಸಂಬಂಧಪಟ್ಟಂಥ ಪದ್ಯ. ಈಗ ಈ ಸಂಭಾಷಣೆಯನ್ನು ಓದಬೇಕು, ಇದನ್ನು ಕಥೆ ರೂಪದಲ್ಲಿ ಬರೀಬೇಕು, ಹೌದ್ರಾ? ಇದನ್ನೆಲ್ಲ ಓದ್ಕೊಂಡ್ಬಿಟ್ಟು ಕಥೆ ರೂಪದಲ್ಲಿ ಬರೀಬೇಕು. ಇಲ್ಲಿ ನೋಡ್ಬೋದು, ಒಂದು ರಾಜ್ಯದಲ್ಲಿ ಮಂತ್ರಿ ಇದ್ದ. ಅವನು ಕೈದಿನ ನೋಡಲು ಸೆರೆಮನೆಗೆ ಬರುತ್ತಾನೆ. ಸೈನಿಕನು ಅಪ್ಪಣೆ ಪ್ರಭು, ಇತ್ತ ಬನ್ನಿ, ಪ್ರತಿಯೊಬ್ಬರನ್ನು ತೋರಿಸ್ತಾನೆ ಎಂದನು. ಈ ಯುವಕ ಯಾರು ಎಂದು ಮಂತ್ರಿ ಪ್ರಶ್ನಿಸಿದ. ಅದಕ್ಕೆ ಸೈನಿಕ ಹೇಳ್ತಾನೆ, ನಿನ್ನೆ ತಾನೇ ಬಂದ ಅಪರಾಧಿ ಪ್ರಭುಗಳೇ ಎಂದು ಉತ್ತರಿಸಿದ. ನೀನು ಮಾಡಿದ ಅಪರಾಧ ಏನು ಅಂತಾಗ ಯುವಕ ಹೇಳ್ತಾನೆ, ಮಂತ್ರಿಗೆ ಪ್ರಶ್ನಿಸಿದ ತಕ್ಷಣ ಯುವಕ ಹೇಳ್ತಾನೆ, ಸ್ವಾಮಿ, ನಾನು ಬೀದಿಯಲ್ಲಿ ಬರುವಾಗ ನೆಲದ ಮೇಲೆ ಬಿದ್ದಿದ್ದ ಹಗ್ಗದ ತುಂಡನ್ನು ಕಂಡೆ. ನಾನು ಬರುವಾಗ ಹಗ್ಗದ ತುಂಡನ್ನು ಕಂಡೆ, ಯಾರಿಗೂ ಅದು ಬೇಕಿಲ್ಲವೆಂದು ತಿಳಿದು ಕೈಗೆತ್ತಿಕೊಂಡು ಮನೆಗೆ ನಡೆದೆ ಎಂದು ಉತ್ತರಿಸಿದ. ಆಗ ಮಂತ್ರಿ, ಈ ಏನಯ್ಯ ಹಗ್ಗದ ತುಂಡನ್ನು ತೆಗೆದುಕೊಂಡಿದ್ದಕ್ಕೆ ಇಂಥ ಶಿಕ್ಷೆ ಅಂತ ಕೇಳ್ತಾನೆ. ಅದಕ್ಕೆ ಮಂತ್ರಿ ಹೇಳ್ತಾನೆ, ಎಂದು ಪ್ರಶ್ನಿಸಿದ ಮಂತ್ರಿ, ನನ್ನ ಗ್ರಹಚಾರ ಸ್ವಾಮಿ, ಹಗ್ಗದ ತುದಿಯಲ್ಲಿ ಹಸುವನ್ನು ಕಟ್ಟಿತ್ತು ಅಂತ ಉತ್ತರಿಸ್ತಾನೆ ಯುವಕ. ನೋಡ್ರಿ, ಹಸು ಇರೋದನ್ನ ಹಸುನೇ ತಗೊಂಡೋಗಿದ್ದಾನೆ, ಮತ್ತು ಶಿಕ್ಷೆ ಕೊಡ್ದಲ್ಲ ಹೆಂಗೆ ಮಾಡ್ತಾರೆ ಅವನಿಗೆ ಅಲ್ವಾ? ಪತ್ರಿಕೆಯಲ್ಲಿ ಬರುವ ಮಕ್ಕಳ ವಿಭಾಗದ ಕಥೆಗಳನ್ನು ಸಂಗ್ರಹಿಸಿ ತರಗತಿ ಶಿಕ್ಷಕರಿಗೆ ಶಿಕ್ಷಕರ ಸಹಾಯದಿಂದ ಓದಿ ಅಂತ ಹೇಳಿದ್ದಾರೆ. ಅಂದರೆ ಪತ್ರಿಕೆಯಲ್ಲಿ ಭಾನು ಭಾನುವಾರ ಪಕ್ಕ ಕಥೆಗಳು ಬರ್ತವೆ. ಆ ಭಾನುವಾರದ ಪತ್ರಿಕೆಯನ್ನು ನೀವು ಕಟ್ ಮಾಡಿಬಿಟ್ಟು ನಿಮ್ಮ ತರಗತಿ ಕೋಣೆಯಲ್ಲಿ ಪ್ರದರ್ಶನ ಮಾಡಿದ್ರೆ ಅತ್ಯಂತ ಚೆನ್ನಾಗಿರುತ್ತದೆ ಅಂತ ಹೇಳ್ತಾ ಇಷ್ಟು ಇದರ ಪ್ರಶ್ನೋತ್ತರಗಳು ಆಗಿರುತ್ತದೆ ಅಂತ ಹೇಳ್ತಾ thank you for watching video.